ನಮಸ್ಕಾರ. Darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರ್ಕೊಂಡ್ರು. ಆದ್ರೆ ಹೊರಗಡೆ ಇರ್ತಕ್ಕಂಥ ಅವರ ಅಭಿಮಾನಿಗಳು ಮಾತ್ರ ದಿನಕ್ಕೊಂದೊಂದೊಂದು ರೀತಿ ವಿಚಿತ್ರವಾಗಿ ಅಭಿಮಾನವನ್ನ ತೋರಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಒಂದು ಮಗುಗೆ, ಒಂದು ಏನೋ ಅರಿಯದ ಮಗುಗೆ ಕೈದಿ ಡ್ರೆಸ್ ಹಾಕಿ Khaidi number six one zero six ಅಂತ ಹಾಕಿ ಒಂದು ವಿಚಿತ್ರ ಅಭಿಮಾನ ತೋರಿಸಿದ್ದಾರೆ. ಅದನ್ನ ಅಭಿಮಾನ ಅನ್ಬೇಕು, ಅಂಧಾಭಿಮಾನ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮೊದಲು ಅಭಿಮಾನ ಅಂದ್ರೆ ಹೆಂಗಿತ್ತು ಅಂದ್ರೆ ಅವ್ರ ಸಿನಿಮಾಗಳ ಹೆಸರುಗಳನ್ನು ಅಥವಾ ಗಾಡಿಗಳ ಮೇಲೋ ಅಥವಾ ಯಾವುದೋ ಒಂದು ಸೈಕಲ್ಗಳ ಮೇಲೋ ಅಥವಾ ಕಾರ್ಗಳ ಮೇಲೋ ಹಾಕೊಂಡು ಅಭಿಮಾನವನ್ನು ತೋರಿಸ್ತಾ ಇದ್ರು. ಆದ್ರೆ ಈಗ ಕೈದಿ ನಂಬರ್ನ ಹಾಕೊಂಡು ಅಭಿಮಾನ ತೋರಿಸ್ತಾ ಇದ್ದಾರೆ ಅಂದ್ರೆ ನಿಜಕ್ಕೆ ಇದನ್ನ ಏನಂತ ಹೇಳ್ಬೇಕು, ಅಭಿಮಾನ ಅಂತ ಹೇಳ್ಬೇಕು ಅಥವಾ ಅಂಧಾಭಿಮಾನ ಅಂತ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ರದೊಂದು ಸಿನಿಮಾ ಟೈಟಲ್ಲು ಅಥವಾ ಅವರ ಡೇಟ್ ಆಫ್ ಬರ್ತು ಅಥವಾ ಇನ್ನೇನೋ ಅಚೀವ್ಮೆಂಟ್ ಮಾಡಿರೋ ಅಂತ ನಂಬರ್ ಆಗಿದ್ರೆ ಹಾಕೊಳ್ಳಪ್ಪ ಅನ್ಬೋದು. ಆದ್ರೆ ಜೈಲ್ಗೆ ಹೋಗಿರೋದು ಅದು ಒಂದು ಕೊಲೆ ಆರೋಪದ ಮೇಲೆ ಒಂದು ಆರೋಪಿ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ವಿಚಾರಣಾ ಕೈದಿಯಾಗಿ ಆ ನಂಬರ್ನ ತಗೊಂಡಿರೋದು. ಏನೋ ದೊಡ್ಡ ಸಾಧನೆ ಮಾಡಿರೋ ನಂಬರ್ ಅದು, ಒಂದು ಸಾಧಕನ ನಂಬರ್ ಅದು, ಯಾವುದೋ ಒಂದು ಏನೂ ಯಾರೂ ಸಾಧನೆ ಮಾಡದಿರತಕ್ಕಂಥ ಒಂದು ಸಾಧನೆಯನ್ನ ಮಾಡಿ ಆ ನಂಬರ್ನ ತಗೊಂಡಿದ್ದೀವಿ ಅನ್ನೋ ರೀತಿಯಲ್ಲಿ ಆ ನಂಬರ್ನ ತಗೊಂಡು ಹಾಕೊಂಡು ನೀವು ಮೆರೆಸ್ತಾ ಇದ್ದೀರಲ್ಲ, ನಿಜಕ್ಕೂ ಇದು Darshan ಅವ್ರಿಗೆ ಇಷ್ಟ ಆಗಲ್ಲ ಅನ್ಸುತ್ತೆ. ಯಾಕಂದ್ರೆ ಅವರು ಕೊಲೆ ಆರೋಪದಲ್ಲಿ ಹೋಗಿ ನೋವನ್ನ ಅನುಭವಿಸ್ತಿದ್ದಾರೆ. ಅಂದ್ರೆ ಇವತ್ತು ನೋವಲ್ಲಿದ್ದಾರೆ ಅವರು. ಏನಪ್ಪ ಇಂಥ ಆರೋಪ ಬಂದಿದೆ, ಯಾವ ರೀತಿಯಪ್ಪ ಇದರಿಂದ ಹೊರಗಡೆ ಬರೋದು ಅನ್ನೋ ಒಂದು ನೋವಲ್ಲಿರ್ತಾರೆ ಅವರು. ಆ ನೋವಿನ ನಂಬರ್ ಅದು. ಆ ನೋವಿನ ನಂಬರ್ನ ನೀವು ಹಾಕೊಂಡು ಅವ್ರು ಹೊರಗಡೆ ಬಂದಾಗ್ಲೂ ಅದನ್ನ ತೋರಿಸಿದ್ರೆ ನಿಮ್ಮ ಕೈದಿ ನಂಬರ್ ಇದು ಅಂತ ಯಾವ ರೀತಿ ರಿಯಾಕ್ಷನ್ ಮಾಡಬೇಡ. ಅವ್ರ ಅಭಿಮಾನಿಗಳಿಗೆ ಉತ್ತರ ಕೊಡ್ಬೇಕು. ಯಾಕಂದ್ರೆ ನನ್ನ ಕೈದಿ ನಂಬರ್ ಇದು ಹಾಕೊಂಡು ಮೆರೆಸ್ತಾ ಇಲ್ಲ ನೀವು, ಮತ್ತೆ ಪದೇ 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 ನಾನು ಜೈಲ್ಗೆ ಹೋಗಿದ್ದೆ ಜೈಲ್ಗೆ ಹೋಗಿದ್ದೆ ನಾನೊಬ್ಬ ಕೈದಿ ಕೈದಿ ಅಂತ ಅಭಿಮಾನಿಗಳೇ ತೋರಿಸ್ತಾ ಇರೋ ರೀತಿಲಿ ಇದೆ ಅದು. ಯಾಕಂದ್ರೆ ಬೇರೆ ನಾನು ಮೊದಲೇ ಹೇಳ್ದಂಗೆ ಬೇರೆ ಸಿನಿಮಾ ಹೆಸರು ಅಥವಾ ಇನ್ನೊಂದು ಏನೋ ಹಾಕೊಂಡ್ರೆ ಓಕೆ ಅನ್ಬೋದು. ಕೈದಿ ನಂಬರ್ನ ಹಾಕೊಂಡು ಪಾಪ ಅವ್ರು ಜೈಲ್ಗೆ ಹೋಗಿದ್ದನ್ನ ಪದೇ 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 ನೀವೇ ಅವ್ರಿಗೆ ನೆನಪಿಸ್ತೀರಾ ಅಂದ್ರೆ ಇದನ್ನ ಅಭಿಮಾನ ಅನ್ಬೇಕು ಅಥವಾ ಕಿರುಕುಳ ಅನ್ಬೇಕು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಅಭಿಮಾನವನ್ನ ತೋರ್ಸೋ ಬರದಲ್ಲಿ ಯಾವ ರೀತಿ ಇನ್ನ ಎಷ್ಟು ನೋವು ಕೊಡ್ಬೋದು, ಅವ್ರು ಹೊರಗಡೆ ಬಂದ್ಮೇಲೆ ಎಷ್ಟು ನೋವು ಕೊಡ್ಬೋದು, ಈ ನೆನಪು ಸದಾ ಉಳ್ಕೊಬೇಕು ಅವ್ರ ಹತ್ರ ಸದಾ. ಯಾಕಂದ್ರೆ ಯಾವಾಗ್ಲೂ ಅವ್ರ ಹತ್ರ ಈ ನೆನಪು ಇರ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತಾನೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇದನ್ನ ನಿಜಕ್ಕೂ Darshan ಅವ್ರ ಅಭಿಮಾನಿಗಳು ಮಾಡ್ತಾ ಇದಾರ ಅಥವಾ ಬೇರೆಯವ್ರು ಮಾಡ್ತಾ ಇದಾರೆ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅಭಿಮಾನಿಗಳಾದವರು ಅವ್ರು ನೋವು ಕೊಡಂತ ಕೆಲಸಗಳು ಮಾಡಲ್ಲ. ಅವ್ರದ್ದು ಯಾವ್ದೋ ಒಂದು ಕಹಿ ಘಟನೆ ಅದು, ಒಂದು ಕೆಟ್ಟ ಘಟನೆ ಅದು. ಆ ಘಟನೆನ ಮತ್ತೆ ನೆನೆಸುವಂತ ಕೆಲಸನ ಯಾರು ಮಾಡ್ತಿರ್ಲಿಲ್ಲ. ಆದ್ರೆ ಇವ್ರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಇವತ್ತು ಆ ಮಗುಗೆ ಏನು ಗೊತ್ತಿಲ್ಲ, ಆ ಮಗುಗೆ ಕೈದಿ ಡ್ರೆಸ್ ಹಾಕಿದಾರಲ್ಲ, ನಿಜಕ್ಕೂ ಆ ತಂದೆ ತಾಯಿಗೆ ನಮಸ್ಕಾರ. ಯಾಕಂದ್ರೆ ಯಾವುದೋ ಒಂದು ಅಚೀವ್ಮೆಂಟ್ ಮಾಡಿರೋ ನಂಬರ್ನು ಅಥವಾ ಇನ್ಯಾವುದೋ ಒಂದು ಈಗ ಫೋಟೋಶೂಟ್ ಮಾಮೂಲಿ, ಯಾಕಂದ್ರೆ ಒನ್ ಮಂತ್ ಬರ್ತಡೇ ಅಂತ ಒಂದು ಮಂತಿಂದನೂ ಶುರು ಮಾಡ್ಕೊಂತಾರೆ. ಅಂದ್ರೆ ಫಸ್ಟ್ ಮಂತ್ ಫೋಟೋಶೂಟ್ ಇರುತ್ತೆ, ಸೆಕೆಂಡ್ ಮಂತ್ ಫೋಟೋಶೂಟ್ ಇರುತ್ತೆ, ಈ ತರ ಫೋಟೋಶೂಟ್ ಮಾಡ್ತಾ ಇರ್ತಾರೆ. ಆದ್ರೆ ಏನೋ ಡಿಫ್ರೆಂಟ್ ಆಗಿ ಮಾಡಕ್ ಹೋಗಿ ಏನೋ ಈ ತರ ಒಂದು ಅಚಾತುರ್ಯ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ನಿಜಕ್ಕೂ ಮಕ್ಕಳಿಗೆ ಕೈದಿ ಡ್ರೆಸ್ ಹಾಕಿ ನಾಳೆ ದಿನ ಇನ್ನೊಬ್ಬ ಆರೋಪಿಯಾಗಿ ಬೆಳೀಲಿ ಅನ್ನೋ ಲೆವೆಲ್ಗೆ ಏನಾರು ಮಾಡಿದಾರ ಅರ್ಥ ಆಗ್ತಿಲ್ಲ.
ಯಾಕಂದ್ರೆ ಮಕ್ಕಳಿಗೆ ಈ ಡ್ರೆಸ್ ಹಾಕಿ ಏನ್ ಸಂದೇಶ ಕೊಡ್ತೀರಾ, ಅಥವಾ ಇದಕ್ಕೆ ಏನ್ ಉಪಯೋಗ ಇದೆ ನಿಮ್ಗೆ? ಇದು ಹಾಕ್ಬಿಟ್ಟು ಏನ್ ವೈರಲ್ ಮಾಡ್ಬಿಟ್ರೆ ನಮ್ಮ ಮಗು ಫೋಟೋ ಎಲ್ಲ ಕಡೆ ವೈರಲ್ ಆಗುತ್ತೆ, ನ್ಯೂಸ್ ಆಗುತ್ತೆ, ಅದಾಗತ್ತೆ, ಇದಾಗುತ್ತೆ. ಈ ಬರದಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಥವಾ Darshan ಅವರ ಅಭಿಮಾನದಿಂದನೇ ಮಾಡ್ತಾ ಇದ್ದೀರಾ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಅಭಿಮಾನಿಗಳಾದವರು ಆರಾಮ್ಸೆ ಅವ್ರ ಸಿನಿಮಾಗಳನ್ನ ನೋಡ್ತಾರೆ, ಸಾಂಗ್ಗಳನ್ನ ಕೇಳ್ಕೊಂಡು ಅವ್ರಿಗೆ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡ್ಕೊಂಡು ಮೆರೆಸ್ಕೊಂಡು ಅವ್ರ ಚಿತ್ರಕ್ಕೆ ಕಟೌಟ್ ಹಾಕಿ ಹಾಲಿನ ಅಭಿಷೇಕ ಮಾಡ್ಕೊಂಡು ಪಟಾಕಿ ಸಿಡಿಸಿ ಅವರ ಬರ್ತ್ಡೇ ದಿನ ಅವ್ರು ಏನು ಕೇಳ್ಕೊಂತಾರೋ, ಅಥವಾ Darshan ಅವರು ಯಾರಿಗೆ ಊಟಕ್ಕೆ ಕಷ್ಟ ಇದೆಯೋ ಅಥವಾ ಯಾರು ಕಷ್ಟದಲ್ಲಿದ್ದಾರೋ ಅವ್ರಿಗೆ ಸಹಾಯ ಮಾಡೋಣ ನನ್ನ ಬರ್ತ್ಡೇ ದಿನ ಅಂತೇಳಿ ದಿನಸಿ ಎಲ್ಲ ತರಿಸ್ಕೊಂಡು ಅದನ್ನೆಲ್ಲ ಹಂಚಿಕೆ ಮಾಡ್ತಾ ಇದ್ರು. ಈ ರೀತಿ ಕೆಲಸಗಳಿಗೆ ಒತ್ತಾಸೆ ಮಾಡಿದ್ರೆ ಅಭಿಮಾನಿಗಳು ಅನ್ಬೋದು. ಆದ್ರೆ ಇವ್ರು ಯಾಕೆ ಈ ಖೈದಿ ನಂಬರ್ನ ಇಟ್ಕೊಂಡು ಇಷ್ಟು ಮಾಡ್ತಾ ಇದಾರೋ ಒಂದು ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಮೊದಲೇ ಹೇಳ್ದಂಗೆ ನಾನು ಅದನ್ನ ನೆನಪಿಸಿ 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 ಇನ್ನ ಚುಚ್ಚಿ ಚುಚ್ಚಿ Darshan ಅವ್ರನ್ನ ಇನ್ನ ಕೀಳ್ಮಟ್ಟಕ್ಕೆ, ಅಂದ್ರೆ ಕೆಳಮಟ್ಟಕ್ಕೆ ಅವರ ಮನಸ್ಸನ್ನ ನೋಯಿಸ್ಬೇಕು, ಇನ್ನೂ ಖಿನ್ನತೆಗೊಳಪಡಿಸ್ಬೇಕು ಅಂತ ಏನಾದ್ರು ಈ ತರ ಮಾಡ್ತಾರ ಅಂತ ಆಗ್ತದೆ. ಯಾಕಂದ್ರೆ ಅಭಿಮಾನ ಬೇರೆ, ಇದು ಅಂಧಾಭಿಮಾನ. ಖೈದಿ ನಂಬರ್ನ ಹಾಕೊಳ್ಳೋದು ಅಂಧಾಭಿಮಾನ. ಇವ್ರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇವಾಗ ಖೈದಿ ನಂಬರ್ ಅಂದ ತಕ್ಷಣನೇ ಯಾವುದೋ ನೆಕ್ಸ್ಟ್ ಬರ್ತಾ ಇರ್ತಕ್ಕಂಥ Darshan ಅವ್ರ ಸಿನಿಮಾ ಹೆಸರು ಅನ್ನೋ ರೇಂಜಲ್ಲಿ ಇದೆ. ಮೊದಲು ಕ್ರಾಂತಿ ಬಂದಾಗ್ಲೂ ಅಷ್ಟೇ, ಯಾವುದು ಮೀಡಿಯಾ ಪ್ರಮೋಷನ್ ಮಾಡ್ತಾ ಇರ್ಲಿಲ್ಲ. ಅವಾಗ ಎಲ್ಲರೂ ಕ್ರಾಂತಿ ಫೋಟೋಗಳನ್ನ ಹಾಕೊಂಡು ಪ್ರಮೋಷನ್, ನಿಜಕ್ಕೆ ಅದನ್ನು ಮೆಚ್ಚಬಹುದು, ಅದನ್ನ ಅಭಿಮಾನ ಅಂತ ಹೇಳ್ಬೋದು, ಅದನ್ನು ನಿಜವಾಗ್ಲೂ ಒಳ್ಳೇದು, ಯಾಕಂದ್ರೆ ಪ್ರಚಾರ ಆಗುತ್ತೆ ಅನ್ಬೋದು. ಇದು ಅವ್ರ ಸಿನಿಮಾ ಟೈಟ್ಲ್ ಅಲ್ಲಪ್ಪ ನೀವು ಹಾಕೊಂಡು ಮೆರಿಯಕ್ಕೆ, ಇದು ಸಿನಿಮಾ ಟೈಟ್ಲ್ ಅಲ್ಲ, ಇದು ಕೇವಲ ಅವ್ರಿಗೆ ಖೈದಿ ನಂಬರ್, ಆರೋಪಿ ಖೈದಿ ನಂಬರ್ ಕೊಟ್ಟಿರೋದು. ಈ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಾಗ ಆರೋಪಿಗಳಿಗೆ ಅಂದ್ರೆ ಸಪ್ರೇಟ್ ಖೈದಿ ನಂಬರ್ ಕೊಡ್ತಾರೆ, ಆ ನಂಬರ್ ಕೊಟ್ಟಿರೋದು ಅವ್ರಿಗೆ. ಸಿನಿಮಾ ಹೆಸರಲ್ಲ, ಡಿ ಬಾಸ್ ಅವ್ರ ಸಿನಿಮಾ ಹೆಸರಲ್ಲ ಅದು, ಅವ್ರಿಗೆ ಬಹಳ ನೋವು ಕೊಟ್ಟಂತ ನಂಬರ್ ಅದು. ಆ ನೋವಿನ ನಂಬರ್ನ ನೀವು ಇಟ್ಕೊಂಡು ಮೆರೀತಾ ಇದೀರ ಅಂದ್ರೆ ಅವನ ಕಷ್ಟನ ನೆನಪಿಸಿ ಮತ್ತೆ ನೆನಪಿಸೋ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿದ್ದೀರಿ ಅಂದ್ರೆ ಅದನ್ನ ಅಭಿಮಾನ ಅನ್ನಲ್ಲ, ಅಂಧಭಿಮಾನ ಅಂತಾರೆ. ನಿಜಕ್ಕೂ ಇಂಥದಕ್ಕೆಲ್ಲ ಏನ್ ಹೇಳ್ಬೇಕು ಒಂದು ಅರ್ಥ ಆಗ್ತಿಲ್ಲ. ಅವ್ರೇನು ದಡ್ಡತನ ಇದೆಯೋ ಅಥವಾ ಬುದ್ಧಿವಂತರೋ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಈ Darshan ಅಭಿಮಾನಿಗಳು ಅಂದ ತಕ್ಷಣ ಕೆಲವ್ರು ಮಾತಾಡ್ತಾರೆ, ಏ ಅವ್ರಿಗೆ ಏನ್ ಗೊತ್ತಾಗತ್ತೆ ಮರೆ, ಅವರೆಲ್ಲ ಅನ್ಎಜುಕೇಟೆಡ್ ತರ, ಅವರೆಲ್ಲ ಒಂಥರ ಹೊರಟು ಬರೀ ಕೆಟ್ಟ ಕಮೆಂಟ್ ಹಾಕೊಂಡು ಕೂತ್ಕೋ ಅದು ಇದು ಮಾಡು ಅಂದ್ರೆ ಮಾಡ್ತಾರೆ ಅಂತಾರೆ. ಅದಕ್ಕೆಲ್ಲ ಪುಷ್ಟಿ ಕೊಟ್ಟಂಗಿದೆ ಇದು ಅಂತ ಮಾತಾಡ್ತಾರಲ್ಲ, ಅಂತ ಮಾತಾಡೋರಿಗೆ ಇದು ನೀವೇ ಓ ಮಾತಾಡಿ ಇನ್ನ ಮಾತಾಡಿ ಅನ್ನೋ ಥರ ಇದೆ. ಯಾಕಂದ್ರೆ ಇದನ್ನ ಅಂಧಾಭಿಮಾನ ಅಂತಾನೇ ಕರೆಯೋದು, ಅಭಿಮಾನ ಅಂತ ಯಾವುದೇ ಕಾರಣಕ್ಕೂ ಕರೆಯಲ್ಲ. ಯಾಕಂದ್ರೆ ಅಭಿಮಾನ ಅಂದ್ರೆ ನಾನು ಮೊದಲೇ ಹೇಳ್ದಂಗೆ ಬೇರೆ ರೀತಿನೇ ಇದೆ, ಆದ್ರೆ ಈ ರೀತಿ ಇರ್ತಿರ್ಲಿಲ್ಲ. ಅವ್ರ ಕಷ್ಟದಲ್ಲಿ ಇದ್ದಾಗ ಅಲ್ಲಿ ಅನುಭವಿಸ್ತಿರೋ ನೋವನ್ನ ಇಟ್ಕೊಂಡು ಈ ಅದರಲ್ಲೂ ನಾವು ಸುಖ ಕಾಣ್ತೀವಿ ಅಂತ ಇರ್ತಾರಲ್ಲ, ವಿಕೃತ ಮನ್ಸು ಅಂತಾನೆ ಕೇಳ್ಬ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅದನ್ನ ಅಭಿಮಾನ ಅಂತ ಹೇಳಕ್ ಬರಲ್ಲ, ವಿಕೃತ ಮನ್ಸು ಅಂತಾನೆ ಹೇಳ್ತಾರೆ. ಅದೇ ರೀತಿ ಈಗ ಮಗುಗೂ ಹಾಕಿರೋದ್ರಿಂದ ನಾಳೆ ದಿನ ಇದು ಈ ಅಭಿಮಾನ, ಈ ಅಂಧಾಭಿಮಾನ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಂದು ಮಗು ಇನ್ನೂ ಪ್ರಪಂಚನೇ ನೋಡಿಲ್ಲ ಸರಿಯಾಗಿ, ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ, ಆ ಖೈದಿ ನಂಬರ್ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ, Darshan ಯಾರು ಅನ್ನೋದೇ ಗೊತ್ತಿಲ್ಲ. ಅಂಥದಕ್ಕೆ ಹೋಗಿ ಪಾಪ ನೀವು ಖೈದಿ ನಂಬರ್ ಹಾಕಿ ಬೇಡಿ ಚಿತ್ರ ಬಿಡಿಸಿ ಎದೆ ಮೇಲೆ ವೈಟ್ ಬಟ್ಟೆ ಹಾಕಿ, ಏನಿದು?
ಅರ್ಥ ಆಗ್ತಿಲ್ಲ. ಏನ್ ಟ್ರೆಂಡ್ ಕ್ರಿಯೇಟ್, ಟ್ರೆಂಡು ಅಂದ್ರೆ ಏನು? ಒಳ್ಳೇದಕ್ಕೆ ಟ್ರೆಂಡ್ ಮಾಡಿ, ಒಳ್ಳೇದನ್ನ ಟ್ರೆಂಡ್ ಮಾಡಿ, ರೀಲ್ಸ್ಗಳನ್ನ ಮಾಡಿಸಿ ಒಳ್ಳೇದಿದ್ರೆ. ಇದ್ಯಾವ್ದಿದು ಈ ನ್ಯೂಸ್ ಪರದಲ್ಲಿ ಇದ್ಯಾವುದೋ ಒಂದು ಫೇಮಸ್ ಆಗಕ್ಕೋ ಅಥವಾ ಯಾವುದೋ ಲೈಕ್ಸ್ ತಗೊಳಕ್ಕೋ ಅಥವಾ ವೈರಲ್ ಆಗಕ್ಕೋ ಇನ್ನೊಬ್ಬರ ಹತ್ರ ಮೆಚ್ಚಿಸೋಕ್ಕೋ ನಿಮ್ಮ ಬಾಸಿಗೆ ನೀವೇ ಅವಮಾನ ಮಾಡ್ಕೊತಾ ಇದ್ದೀರಿ. ಅದು ಸಿನಿಮಾ ಹೆಸರಲ್ಲ, ಮೊದಲೇ ಹೇಳ್ದಂಗೆ ಅದು ಕೈದಿ ನಂಬರು, ಅದು ಅವ್ರಿಗೆ ಕಹಿ ಘಟನೆ ನೆನಪಿಸೋವಂಥ ನಂಬರ್ ಅದು ಇಡೀ ಅವ್ರ ಕುಟುಂಬಕ್ಕೆ. ಬೇಕಾದ್ರೆ ಹೋಗ್ಬಿಟ್ಟು ವಿಜಯಲಕ್ಷ್ಮಿ ಅವ್ರನ್ನಾದ್ರೂ ಕೇಳಿ, ಅವ್ರ ಅಮ್ಮ ಅಪ್ಪ ಅಥವಾ ತಮ್ಮ ಯಾರಿದಾರೋ ಅವ್ರನ್ನೇ ಹೋಗಿ ಕೇಳಿ, ಅವ್ರ ಹತ್ರದವ್ರನ್ನೇ, ಇದು ಒಳ್ಳೇದಾ, ಖೈದಿ ನಂಬರ್ ಹಾಕೊಂಡ್ರೆ ಒಳ್ಳೇದಾ ಕೆಟ್ಟದಾ, ಒಂದ್ ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಬೇರೆಯವ್ರು ಯಾರೋ ಟ್ರೋಲ್ ಮಾಡೋ ಥರ ನೀವೇ ಟ್ರೋಲ್ ಮಾಡ್ತಾ ಇದ್ದೀರಾ ನಂಬರ್ನ. ಅದು ನಿಜವಾಗ್ಲೂ ಅಭಿಮಾನ ತೋರಿಸ್ತಾ ಇಲ್ಲ, ಟ್ರೋಲ್ ಮಾಡ್ತಾ ಇದ್ದೀರಾ, ಒಂದು ರೀತಿಲಿ ಟ್ರೋಲಿಂಗ್ ಅದು. ಯಾಕಂದ್ರೆ ಖೈದಿ ನಂಬರ್ ನೀನು ತಗೊಂಡಿದ್ ನೋಡಪ್ಪ ಅಂತಂದ್ಬಿಟ್ಟು ಅದು ಟ್ರೋಲ್ ಮಾಡ್ದಂಗೆ ಇದೆ ಹೊರತು ಅಭಿಮಾನ ತರ ಕಾಣಿಸ್ತಾ ಇಲ್ಲ. ದಯವಿಟ್ಟು ಇದನ್ನ ನಿಲ್ಲಿಸಿ. ಸುಮ್ಮನೆ ಅಂಧಾಭಿಮಾನ ತೋರಿಸ್ಕೊಂಡು ಜನಗಳ ಕಣ್ಣಿಗೆ ಇನ್ನಷ್ಟು ಕೆಟ್ಟವರಾಗಿ ಅಥವಾ ಇನ್ನೂ ಸ್ವಲ್ಪ ದಡ್ಡರಾಗಿ ಕಾಣಿಸ್ಕೊಳಕ್ ಹೋಗ್ಬೇಡಿ ಅನ್ನೋದೇ ನಮ್ಮ ಅಭಿಪ್ರಾಯ.